ಇನ್ನೇನಿದೆ ಮಂಗಳೂರಲ್ಲಿ ಹೇಳಿ? ಹದಿನಾರು ವರ್ಷ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರುವಾಗ ಕರಾವಳಿಗೆ ಬಂದಂಥ ಯೋಜನೆ ಯಾವುದು ಹೇಳಿಯಪ್ಪ? ಬರೀ ಇದೆ ಏನು ಕೋಮು ಭಾಷಣ, ಅವರನ್ನು ತೋರಿಸಿ ಇವರನ್ನು ಎದುರಿಸುವುದು, ಇವರನ್ನು ತೋರಿಸಿ ಅವರನ್ನು ಎದುರಿಸುವುದು, ಇದೇ ಬಂಡವಾಳ. ಅದೇ ಕಂಪನಿ ಬಿ ಜೆ ಪಿಗೆ ಮೊನ್ನೆ ಇಲೆಕ್ಟ್ರಾಲ್ ಬಾಂಡಲ್ಲಿ ಐವತ್ತು ಕೋಟಿ ಕೊಟ್ಟಿದೆ. ಖುಷಿಪಡಿ, ಬಿ ಹ್ಯಾಪಿ. ಮೋದಿ ನೋಡಿ ಓಟು ಕೊಡಿ, ಮೋದಿ ನೋಡಿ ಓಟು ಕೊಡಿ. ಮೋದಿಯವರು ಏನು ಮಾಡಿದರು? ಇವರನ್ನು ಕೆಲಸ ಯಾಕೆ ಮಾಡಿಸಲಿಲ್ಲ? ನಾನು ಕರಾವಳಿಯ ಮತದಾರರ ಹತ್ರ, ಯುವಕರ ಹತ್ರ ವಿಶೇಷವಾಗಿ ಕೇಳೋದಿಷ್ಟೇ, ಶ್ರೀನಿವಾಸ ಮಲ್ಯರು ಮಾಡಿದ ಏರ್ಪೋರ್ಟ್ ಅದನ್ನು ವಿಸ್ತರಣೆ ಮಾಡಿದ್ದು ಜನಾರ್ದನ ಪೂಜಾರಿ, ಪೋರ್ಟನ್ನು ತಂದದ್ದು ಶ್ರೀನಿವಾಸ ಮಲ್ಯರು, ಅದರ ವಿಸ್ತರಣೆ ಮಾಡಿದ್ದು ಜನಾರ್ದನ ಪೂಜಾರಿ, ಮತ್ತು ಎಮ್ ಆರ್ ಪಿ ಎಲ್ಲು ಪೂಜಾರಿ ಅವರ ಕಾಲಘಟ್ಟದಲ್ಲಿ ಬಂತು. ರೈಲ್ವೆಯನ್ನು ಜಾರ್ಜ್ ಫರ್ನಾಂಡಿಸ್ರು ಡೆವಲಪ್ಮೆಂಟ್ ಮಾಡಿದ್ದು. ಇನ್ನೇನಿದೆ ಮಂಗಳೂರಲ್ಲಿ ಹೇಳಿ? ಪೂಜಾರಿ ಅವರು ಹೋಗಿ ಅಂದರೆ ಚುನಾವಣೆಯಲ್ಲಿ ಸೋತು ಸುಮಾರು ಮೂವತ್ತೆರಡು ವರ್ಷ ಆಯಿತು. ಮೂವತ್ತೆರಡು ವರ್ಷವೂ ಬಿ ಜೆ ಪಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ದರು ಧನಂಜಯ ಕುಮಾರ್ ಕೂಡ. ಕೇಂದ್ರ ಸರ್ಕಾರ ಆರು ವರ್ಷ ಇತ್ತು, ಬರೀ ಎಂ ಪಿ ಆದದ್ದಲ್ಲ. ಈಗ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ ಇದೆ ಕೇಂದ್ರದಲ್ಲಿ. ಸ್ವಲ್ಪ ಯೋಚನೆ ಮಾಡಿ, ಹತ್ತು ಪ್ಲಸ್ ಹದಿನಾರು ವರ್ಷ ಕೇಂದ್ರ ಸರ್ಕಾರದ ಎಂ ಪಿಗಳು. ನಾನು ಬರೀ ಎಂ ಪಿ ಮಾರ್ರೆ, ನಮ್ಮ ಗೌರ್ಮೆಂಟ್ ಇರಲಿಲ್ಲ. No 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 no, you can't say that. ಹದಿನಾರು ವರ್ಷ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇರುವಾಗ ಕರಾವಳಿಗೆ ಬಂದಂಥ ಯೋಜನೆ ಯಾವುದು ಹೇಳಿಯಪ್ಪ? ಎನ್ ಐ ಟಿ ಕೆ ಮೊದಲೇ ಆದದ್ದು, ಏ ಯಾವ ಯೋಜನೆಯೂ ಬಂದಿಲ್ಲ, ಒಂದೇ ಒಂದು ಯೋಜನೆ ಬಂದಿಲ್ಲ. ಬದಲಾಗಿ ಎಸ್ ಸಿ ಜಡ್ಡಿಗೆ ಅಂತೇಳಿ ಖಾಲಿ ಜಾಗ, ಜನರ ಜಾಗವನ್ನು ವಶಪಡಿಸಿಕೊಂಡ್ರಲ್ಲ, ಅಲ್ಲಿ ಇಂಡಸ್ಟ್ರಿಗಳು ಬರಲಿಲ್ಲ, ಬಂದ ಇಂಡಸ್ಟ್ರಿಗಳು ಪ್ಯಾಕಪ್ ಮಾಡಿ ಹೋಗಿದ್ದಾರೆ. ಏನು ಮಾಡಿದ್ದಾರೆ ಹೇಳಿ? ಬರೀ ಇದೆ ಏನು ಕೋಮು ಭಾಷಣ, ಅವರನ್ನು ತೋರಿಸಿ ಇವರನ್ನು ಎದುರಿಸುವುದು, ಇವರನ್ನು ತೋರಿಸಿ ಅವರನ್ನು ಎದುರಿಸುವುದು, ಇದೇ ಬಂಡವಾಳ. ಇವತ್ತು ಇದು ಶಿಕ್ಷ ಶಿಕ್ಷಣ ಕ್ಷೇತ್ರದ ಕಾಶಿ ಅಂತ ಕರೀತೇವೆ. ಏನು ಡೆವಲಪ್ಮೆಂಟ್ ಆಗಿದೆ? ಪುತ್ತೂರು, ಸುಳ್ಯ, ಬೆಳ್ತಂಗಡಿ ಅಲ್ಲಿ ಜನ ಹೋರಾಟ ಮಾಡ್ತಾ ಇದ್ದಾರೆ ವೈದ್ಯಕೀಯ ಸೌಲಭ್ಯಗಳಿಗಾಗಿ, ಅಲ್ಲಿ ಮೆಡಿಕಲ್ ಕಾಲೇಜು ಬೇಕು ಅಂತ. ಆಯಿತಾ? ರೈಲ್ವೆ ವಲಯವನ್ನು ಮಾಡ್ತೇನೆ ಕೇರಳದಿಂದ ಅಂತ ಹೇಳಿದರೆ ಆಯಿತಾ? ಒಂದು ರಾಷ್ಟ್ರ ಹೆದ್ದಾರಿ ಒಂದು ಮಾಡಿ ಟೋಲ್ಗೇಟ್ ಆರು ವರ್ಷ ದೋಚಿದ್ರಿ, ನಾವು ಕೂತ್ಕೊಂಡು ಅದನ್ನು ಕಿತ್ತು ಬಿಸಾಡಬೇಕಾದಂಥ ಪರಿಸ್ಥಿತಿ ತಂದಿಟ್ರಿ. ಅದರಲ್ಲಿ ಅದೇ ಆ ರಸ್ತೆ ಮಾಡಿದ ನವಯುಗ ಕಂಪನಿಯವರು ಟೋಲ್ಗೇಟಲ್ಲಿ ನಮಗೆ ಇಲ್ಲಿ ದುಡ್ಡು ತಗೊಂಡ್ರು ಅನಧಿಕೃತವಾಗಿ, ಈಗ ತೆಗೆದಿದ್ದಾರೆ. ಅದೇ ಕಂಪನಿ ಬಿ ಜೆ ಪಿಗೆ ಮೊನ್ನೆ ಇಲೆಕ್ಟ್ರಾಲ್ ಬಾಂಡಲ್ಲಿ ಐವತ್ತು ಕೋಟಿ ಕೊಟ್ಟಿದೆ. ಖುಷಿಪಡಿ, be happy, let us celebrate. ಏನು ಏನು ಮಾಡಿದ್ದಾರೆ ಹೇಳಿ? ಒಂದೇ ಒಂದು ಪ್ರಾಜೆಕ್ಟ್ ತಂದರೆ ಇವರು ಪರಿಸರ ಹಾನಿಯಾಗದಂಥ ಕೈಗಾರಿಕೆಗಳನ್ನು ಸ್ಥಾಪಿಸ್ಬೋದಿತ್ತು. ಏರ್ಪೋರ್ಟಿನಿಂದ ಪೋರ್ಟಿಗೆ ಒಂದು ಕನೆಕ್ಟಿವಿಟಿ ರೋಡ್, ಸರಕು ಸಾಗಾಣಿಕೆಗೆ ಒಂದು ರಸ್ತೆ ಮಾಡ್ಬೋದಿತ್ತು.
ಪೋರ್ಟಿನಿಂದ ರೈಲ್ವೆಗೆ ಕನೆಕ್ಟಿವಿಟಿ ರೋಡನ್ನು ಮಾಡ್ಬೋದಿತ್ತು, ರೈಲ್ವೆಯಿಂದ ಮಲಕಾರಿಗೆ ಒಂದು ರೋಡ್ ಮಾಡ್ಬೋದಿತ್ತು. ಆಗ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗ್ತಿತ್ತು. ಎಲ್ಲ ನಾಲ್ಕು ವಿಭಾಗಗಳಿರ್ತಕ್ಕಂಥ ಒಂದು ಜಿಲ್ಲೆ ಇದು. ದೇಶದಲ್ಲಿರ್ತಕ್ಕಂಥ ನಾಲ್ಕೈದು ಜಿಲ್ಲೆಯಲ್ಲಿ ಒಂದೇ ಜಿಲ್ಲೆ, ಅದನ್ನೂ ಅಭಿವೃದ್ಧಿ ಮಾಡಲಿಲ್ಲ ರೀ. ಬರೀ ಗಲಾಟೆಯಿಂದಾಗಿ ವಿದೇಶ ವಿದೇಶದ ಮಕ್ಕಳು, ವಿದ್ಯಾರ್ಥಿಗಳು ಕಲ್ಕತ್ತಾ, ಡೆಲ್ಲಿ, ಬಾಂಬೆ, ಹೈದ್ರಾಬಾದಿಗೆ, ಮದ್ರಾಸಿಗೆ ಹೋಗ್ತಾರೆ, ಮಂಗಳೂರಿಗೆ ಯಾಕೆ ಬರೋದಿಲ್ಲ ಅಂತ ಯಾರಾದರೂ ಯೋಚನೆ ಮಾಡಿದ್ದೀರಾ? Have you thought of this? ಬರ್ತಾನೆ ಇಲ್ಲ. ಹೊರ ದೇಶದವರು ಬಿಡಿ, ಹೊರ ರಾಜ್ಯದವರು ಬರೋದು ಬಂದಾಗಿದೆ. ಏನು ಮಾಡಿದರೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ? ಅದ್ಭುತವಾದಂಥ ಪ್ರವಾಸಿ ಕೇಂದ್ರಗಳಿದೆ, ಸಮುದ್ರದ ಕಿನಾರೆಗಳಿದೆ, ಪಶ್ಚಿಮ ಘಟ್ಟಗಳಿದೆ, ನೂರಾರು ಸಾವಿರಾರು ವರ್ಷಗಳ ಇತಿಹಾಸದಲ್ಲಂಥ ದೇವಸ್ಥಾನಗಳಿದೆ, ಚರ್ಚ್ಗಳಿದೆ. ಪ್ರವಾಸೋದ್ಯಮ ಏನು ಮಾಡಿದ್ರಿ ಹೇಳಿ? ಏನೂ ಇಲ್ಲ, ಶೂನ್ಯ. ಎಂ ಪಿಯನ್ನು ಬದಲಾಯಿಸ್ತೇವೆ ಅಂತ ಹೇಳಿದ್ದು. ಎಂ ಪಿಯನ್ನು ಯಾಕೆ ಬದಲಾಯಿಸಿದ್ದು ನೀವು? ಎಂ ಪಿಯವರು ಏನು ತಪ್ಪು ಮಾಡಿದ್ದಾರೆ? ಏನೂ ಮಾಡಲಿಲ್ಲ ಅಂತ ನೀವೇ ಹೇಳೋದು, ನೀವೇ ತ ಬದಲು ಮಾಡಿದ್ದೀರಿ. ಎಂ ಪಿ ಕೆಲಸ ಮಾಡಲಿಲ್ಲ ಹೇಳಿ ಮೋದಿಯವರಿಗೆ ಗೊತ್ತಾಗಲಿಲ್ವ? ಮೋದಿ ನೋಡಿ ಓಟು ಕೊಟ್ಟರಲ್ಲ ಮಾರ್ರ, ಮೋದಿಯವರು ಕೆಲಸ ಮಾಡಿಸ್ಬೇಕಿತ್ತಲ್ಲ. ನೂರು ಜನ ಎಂ ಪಿಗಳಲ್ಲಿ ಈ ದೇಶದಲ್ಲಿ ಬಿ ಜೆ ಪಿ ಬದಲಾವಣೆ ಮಾಡಿದೆ ಅಂತಂದರೆ ನೂರು ಜನ ಎಂ ಪಿಗಳು ಕೆಲಸ ಮಾಡಲಿಲ್ಲ ಅಂತಾಯಿತು. ನೂರು ಜನ ಎಂ ಪಿಗಳು ಕೆಲಸ ಮಾಡಲಿಲ್ಲ ಅಂತಂದರೆ ಮೋದಿಯವರು ಅವ್ರ ಹತ್ರ ಕೆಲಸ ಮಾಡಿಸಲಿಲ್ಲ ಮತ್ತು ಮೋದಿಯವರು ಸ್ವತಃ ಪ್ರಧಾನಿಯಾಗಿ ಕೆಲಸ ಮಾಡಿಸದೇ ಇರುವ ಕಾರಣಕ್ಕೆ ಅವರು ವಿಫಲರೇ. ಇನ್ನೆಂತ ಮೋದಿ ನೋಡಿ ಓಟು ಕೊಡೋದು? ಒಂದು ಟರ್ಮ, ಎರಡು ಟರ್ಮು ಮೋದಿ ನೋಡಿ ಓಟು ಕೊಡಿ, ಮೋದಿ ನೋಡಿ ಓಟು ಕೊಡಿ. ಮೋದಿಯವರು ಏನು ಮಾಡಿದರು? ಇವರನ್ನು ಕೆಲಸ ಯಾಕೆ ಮಾಡಿಸ್ಲಿಲ್ಲ? ಇವರು ಮನೆಯಲ್ಲಿ ಮಲಗಿದ್ದಾರೆ, ಇವರು ಏನು ಮಾಡ್ತಾ ಇಲ್ಲ ನಿಮ್ಗೆ ಗೊತ್ತಾಗಲಿಲ್ಲ ಮೋದಿಯವರಿಗೆ? ಅಂದರೆ Modi fail. The leadership of the prime minister Mister Modi is failed. ಮತ್ತೆಂತ ಮೋದಿ ನೋಡಿ ಓಟು ಕೊಡಿ? ಕರಾವಳಿಗೆ ಏನು ಏನು ಕೊಡೋ ಎಂ ಪಿಗಳು ಬಿ ಜೆ ಪಿದು? ಬಿ ಜೆ ಪಿ ಅಷ್ಟು ಆನ್ಸರ್. ಕರಾವಳಿಯ ಜನರ ಮುಂದೆ ಹೇಳಿಯಪ್ಪ, ಏನು ಮಾಡಿದ್ದೀರಿ ಹೇಳಿ. ಒಂದು ಟೋಲ್ಗೇಟ್ ರೋಡು ಎಲ್ಲಿ ನಮ್ಮ ಬಿ ಸಿ ರೋಡಿನಿಂದ ಇಲ್ಲಿ ಸುರತ್ಕಲ್ವರೆಗೆ ಅದು ಟೋಲ್ಗೇಟ್ ರೋಡ್, ಅದು ಸರ್ವಿಸ್ ರೋಡ್ ಇಲ್ಲ, ಫ್ಲೈ ಓವರ್ ಟೂ ವೇ ಇರಬೇಕು, ಫ್ಲೈ ಓವರ್ ಟೂ ವೇ ಇಲ್ಲ, ಎಲ್ಲವೂ ಕಾನೂನಿಗೆ ವಿರುದ್ಧವಾಗಿದೆ. ಟೋಲ್ಗೇಟಲ್ಲಿ ಬಿ ಸಿ ರೋಡ್ನ ಹತ್ರ ಬರುವಾಗಿರೋದು ಅದು ನಾಯಿ ಗೂಡಿನಾಗಿದೆ. ಅಲ್ಲಿ ಟಾಯ್ಲೆಟ್ ಉಂಟಾ? ಅಲ್ಲಿ ರೆಸ್ಟೋರೆಂಟ್ ಹೋಟೆಲ್ ಫೆಸಿಲಿಟಿ ಏನಾದರೂ ಉಂಟಾ? ಆಕ್ಸಿಡೆಂಟ್ ಆದರೆ ಏನಾದರೂ ಎಮರ್ಜೆನ್ಸಿ ವಾಯ್ ವೆಹಿಕಲ್ಗಳು ಇರೋ ಟೋಲ್ಗೇಟು ಏನೂ ಇಲ್ಲ, ಏನೂ ಮಾಡಿಲ್ಲ. ದುಡ್ಡು ತಗೊಂಡದ್ದು ದುಡ್ಡು ತಗೊಂಡದ್ದು ಬಿ ಸಿ ರೋಡ್ ಹತ್ರ ಈಗಲೂ ತಗೊಳ್ತಾ ಇದ್ದಾರೆ. That is achievement. ಹೇಳಿ, ಕರಾವಳಿಗೆ ಯುವಕರಿಗೆ ಏನು ಕೊಟ್ರಿ ನೀವು? ಉದ್ಯೋಗ ಎಷ್ಟು ಕೊಟ್ರಿ? ಕರಾವಳಿಯವ್ರು ಯಾಕೆ ಬೆಂಗಳೂರಿಗೆ ಹೋಗ್ಬೇಕು? ನನಗೆ ಅರ್ಥ ಆಗ್ತಾ ಇಲ್ಲ ಕೆಲಸ ಹುಡುಕಿಕೊಂಡು. ಬೆಂಗಳೂರಿನ ನಂತರ ಮತ್ತೊಂದು ಬೃಹತ್ ನಗರವಾಗಿ ಬೆಳೆಯಬೇಕಾದಂಥ ಮಂಗಳೂರಿನ ಹುಡುಗರು ಬೆಂಗಳೂರಿಗೆ ಯಾಕೆ ಹೋಗಬೇಕು? ಇಲ್ಲಿ ಯಾಕೆ ಕೆಲಸ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ? ಯೋಚನೆ ಮಾಡಿದ್ದೀರಾ? ಯೋಜನೆಯನ್ನು ರೂಪಿಸಿದ್ದು ಉಂಟಾ?
ಏನೂ ಇಲ್ಲ. ಹಾಗಿದ್ದ ಮೇಲೆ ನಾವು ಯಾಕೆ ಓಟು ಕೊಡಬೇಕು? ನನಗೆ ಗೊತ್ತಿಲ್ಲ, ನೀವು ಜನರ ಆಲೋಚನೆ ಮಾಡಬೇಕು. ನೀವು ಯೋಚನೆ ಮಾಡಿ, ಯೋಚನೆ ಮಾಡಿ. ಕರಾವಳಿ ಇಲ್ಲ, ಇದ್ಯಾವುದು ನಮಗೆ ಇಸ್ಯೂವೇ ಅಲ್ಲ, ನಮಗೆ ಹಿಂದೂ ಮುಸ್ಲಿಂ ಗಲಾಟೆ ಇಸ್ಯೂ, ನಮಗೆ ಬಿ ಜೆ ಪಿಯವರು ಹಬ್ಬಿಸುವ ಸುಳ್ಳು ಸುದ್ದಿಗಳೇ ಇಸ್ಯೂ, ಪರಸ್ಪರ ದ್ವೇಷ ಅಸಹಿಷ್ಣುತೆಯೇ ನಮಗೆ ಇಸ್ಯೂ, ಅದೇ ನಮಗೆ ಓಟಿಗೆ ಮೂಲ, ಅದೇ ನಮಗೆ ಕೊನೆ ಅಂತಾದರೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ಆಲೋಚನೆ ಮಾಡಿ ಓಟು ಕೊಡಿ. ನೀವು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಕಣಕ್ಕಿಳಿಸಿದೆ. ಪದ್ಮರಾಜರವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಒಬ್ಬರು ವಕೀಲರು, ಕುದ್ರೋಳಿ ದೇವಸ್ಥಾನದ ಟ್ರಸ್ಟಿಯಾಗಿ ನಾರಾಯಣ ಗುರುಗಳ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟುಕೊಂಡು ಜನಾರ್ದನ ಪೂಜಾರಿಯವರೊಟ್ಟಿಗೆ ಹತ್ತಿಪ್ಪತ್ತು ವರ್ಷದಿಂದ ದೇವಸ್ಥಾನದಲ್ಲಿ ಇರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿಕೊಂಡು ಬಂದವರು ಇದ್ದಾರೆ. ಚೆನ್ನಾಗಿ ಮಾತನಾಡ್ತಾರೆ, ಒಂದಿಷ್ಟು ಯೋಜನೆಗಳನ್ನು ತರಬೇಕು ಹೇಳುವಂಥ ಕನಸುಂಟು. ಅಂಥವರಿಗೆ ಓಟು ಕೊಟ್ಟರೆ ಸರ್ಕಾರ ಯಾವುದೇ ಇದ್ದರೂ ಕೂಡ ಅಲ್ಲಿಂದ ಒಂದಿಷ್ಟು ಫಂಡ್ ಬಂದರೆ ಮಂಗಳೂರು ಅಭಿವೃದ್ಧಿ ಆಗ್ತದೆ, ನಮ್ಮ ಹುಡುಗರಿಗೆ ಕೆಲಸ ಸಿಗ್ತದೆ. ಕಾಂಗ್ರೆಸ್ ಎಂ ಪಿಗಳು ಮೊದಲಿದ್ದಾಗಲೂ ಮಾಡಿ ತೋರಿಸಿದ್ದಾರೆ, ಮುಂದೂ ಮಾಡ್ತಾರೆ ಹೇಳುವಂಥ ವಿಶ್ವಾಸ ನಮಗಿದೆ. ನೀವು ಯೋಚನೆ ಮಾಡಿ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.